ಪರಮೇಶ್ವರ ಜೊತೆ ಮಾತಾಡ್ತೀನಿ ಪರಮೇಶ್ವರ್ ಜೊತೆ ಮಾತಾಡ್ಬಿಟ್ಟು ಟೇಕೆಟ್ಟು ಅವರು ನನಗೆ ಒಂದು ಮನವಿ ಕೊಟ್ಟಿದ್ದಾರೆ ನಿನ್ನೆ ಭೇಟಿ ಮಾಡಿದಾರಂತೆ ಎಲ್ಲ ಒಕ್ಕೂ ಶಾಸಕರ ಕಾಂಗ್ರೆಸ್ನ ಒಕ್ಕೂಟ ವಿಶ್ವಾಸ ಅವರು ಏನಂತ ಹೇಳಿದ್ದಾರೆ ಅಂತಂದರೆ ಮುನಿರತ್ನ ಅವ್ರ ಮೇಲೆ ಶಾಸಕರ ಮೇಲೆ ಮೂರು ಕಂಪ್ಲೇಂಟ್ಗಳು ರಿಜಿಸ್ಟರ್ ಆಗಿದ್ದಾರೆ ಅವನ್ನೆಲ್ಲ ಎಸ್ ಐ ಟಿ ಕೊಡಿ ಅಂತ ಹೇಳ್ತಾ ಇದ್ದಾರೆ ಆ ಡಿಮ್ಯಾಂಡನ್ನು ಇಟ್ಟಿದ್ದಾರೆ ನಾನು ಅವ್ರಿಗೆ ಹೇಳಿದ್ದೀನಿ ಹೋಮ್ ಮಿನಿಸ್ಟ್ರು ಪರಮೇಶ್ವರ್ ಅವ್ರ ಜೊತೆ ಮಾತಾಡಿ ಆಮೇಲೆ ತೀರ್ಮಾನ ತೆಗೆದು ಮೊದಲನೇದಾಗಿ ಫಿಲ್ಮ್ ಸಿಟಿನ ಅಪ್ರೂವ್ ಮಾಡಿದ್ದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು ಯಾಕಂದರೆ ಮೈಸೂರಿಗೆ ಎರಡನೇದಾಗಿ ದಸರಾ ಉದ್ಘಾಟನೆಗೆ ಯಾರನ್ನ ಕರೀತಾ ಇದ್ದೀರಿ ಸರ್ಕಾರ ಏನು ತೀರ್ಮಾನ ಅಂತ ಒಬ್ಬ ಹೆಸರಾಂತ ಸಾಹಿತಿ ಅಂಪ ನಾಗರಾಜ್ಯನವರನ್ನ ದಸರಾ ಉದ್ಘಾಟನೆಗೆ ಈ ಸಾರಿ ಕರೀತಾ ಇದ್ದೇವೆ ಅವರಿಗೆ ಆಹ್ವಾನ ಕೊಡ್ತಾರೆ ಜಿಲ್ಲಾ ಆಡಳಿತವರು ಮತ್ತು ಡಿಸ್ಟಿಕ್ ಇನ್ಚಾರ್ಜ್ ಮಹದೇವಪ್ಪನವರು ಅವರಿಗೆ ಆಹ್ವಾನವನ್ನು ಕೊಡ್ತಾರೆ ಅವರನ್ನ ಕರೀತಾರೆ ನನಗೆ ವಹಿಸಿದ್ರು ಯಾರನ್ನು ಮಾಡಬೇಕು ಅಂತ ಹಂಪನಾಗರನ್ನ ನಾನು ತೀರ್ಮಾನ ಮಾಡಿದ್ದೀನಿ ಎಂ ಪಿ ಎಸ್ ಸಿ ಎಕ್ಸಾಮ್ನ ರಿ ಎಕ್ಸಾಮ್ ಮಾಡ್ತೀನಿ ಅಂತ ಹೇಳಿದ್ರು ಕೆ ಪಿ ಎಸ್ ಸಿ ಎಕ್ಸಾಮ್ ಆಯ್ತು ಹಿಂದೆಗಳಾಯ್ತು ಅಲ್ಲಿ ಟ್ರಾನ್ಸ್ಫ್ರೆಲ್ಲ ತಪ್ಪೋಯ್ತದೆ ವಿತ್ ಇನ್ ಟೂ ಮಂತ್ಸ್ ಅದನ್ನು ರಿ ಎಕ್ಸಾಮ್ ಮಾಡ್ತೀನಿ ಅಂತ ಹೇಳಿದ್ರು ಅಂದರೆ ಕೆ ಪಿ ಎಸ್ ಸಿ ಅವರು ಆ ಸೊಳಗಡೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ ಅದೊಂದು ಆಮೇಲೆ ಕಾನ್ಸ್ಟೇಬಲ್ದು ವಯೋಮಿತಿ ಹೆಚ್ಚಿನ ಮಾಡಬೇಕಂತ ಅವ್ರು ಬೇಡಿಕೆ ಇಟ್ಟಿದ್ದಾರೆ ಇಪ್ಪತ್ತ ಏಳು ವರ್ಷ ಏನಿದೆ ಅದನ್ನು ಮೂವತ್ತ್ ವರ್ಷ ವರ್ಷಕ್ಕೆ ಮಾಡ್ತಾರೆ ಬೇರೆ ರಾಜ್ಯದಲ್ಲಿ ಮೂವತ್ಮೂರು ವರ್ಷ ಅದೇ ಒಂದು ಸಾರಿ ಒನ್ ಟರ್ಮ್ ಡಿಸಿಷನ್ ಮಾಡಿ ಅಂತ ಹೇಳಿದ್ದೀನಿ ನಾನು ನಾನು ಪರಮೇಶ್ವರ್ ಅವ್ರ ಜೊತೆ ಮಾತಾಡಿದ್ದೀನಿ ಆಮೇಲೆ ಪಬ್ ಇವ್ರಿಗೆ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅವ್ರ ಜೊತೆ ಕೂಡ ಮಾತಾಡಿದ್ದೀನಿ ಅದು ಪರೀಕ್ಷೆ ತಹಸೀಲ್ಬಾರ್ ಅಸಿಸ್ಟೆಂಟ್ ಕಮಿಷನ್ ಅದರಿಂದ ಮಾಡಿ ಪರೀಕ್ಷೆ ಬೇರೆ ಪರೀಕ್ಷೆ ಮಾಡಿ ಅಂತ ಯಾಕಂದರೆ ಕನ್ನಡದಲ್ಲಿ ಭಾಳ ತಪ್ಪಾಗಿದೆ ಇಂಗ್ಲೀಷ್

ಸಾವಿರಾರು ನೂರಾರು ನಡೀತವೆ ಅಂತಂದರೆ ನೀವು ಪ್ರಶ್ನೆ ಕೇಳುವಾಗ ಕರೆಕ್ಟಾಗಿ ಕೇಳಬೇಕು ಎರಡು ಕಡೆ ಆಗಿದ್ದಾವೆ ನಾಗಮಂಗಲದಲ್ಲಿ ಆಗಿದೆ ದಾವಣಗೆರೆಯಲ್ಲಿ ಒಂದಾಗಿದೆ ಅಲ್ವಾ ದಾವಣಗೆರೆಯಲ್ಲಿ ಬರೀ ಕಲ್ತೂರಾಟ ಆಗಿದೆ ನಾಗಮಂಗಲದಲ್ಲಿ ಅಂಗಡಿಗಳೆಲ್ಲ ಸುಟ್ಟಾಕಿದ್ದಾರೆ ನಾವು ಅದಕ್ಕೆ ಯಾರು ಜವಾಬ್ದಾರ ಪೊಲೀಸ್ನವರ ಕೈಲೂರಿದೆ ಅನ್ನೋದು ಗೊತ್ತಾಗಿದೆ ಹಾಗಾಗಿ ಡಿ ವೈ ಎಸ್ ಪಿನ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿದ್ದೇವೆ ಇವರು ಬಿಜೆಪಿಯವರು ಈ ಪ್ರಚೋದನೆ ಮಾಡ್ತಕ್ಕಂಥ ಕೋಮು ಕೋಮು ಗಲಭೆಗಳಾಗಬೇಕಂದ್ರೆ ಬಿಜೆಪಿಯವರೇ ಕಾರಣ ಅವ್ರ ಪ್ರಚೋದನೆಯಿಂದ ಇವೆಲ್ಲ ಆಗ್ತದೆ ಸರ್ ಇನ್ನೊಂದು ಡಿನೋಟಿಫಿಕೇಶನ್ ಕೇಸು ಕುಮಾರಸ್ವಾಮಿ ಅವ್ರದ್ದು ಬಂದಿದೆ ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಮಾಡಿದ್ದಾರೆ ಮೂರು ಜನ ಮಿನಿಸ್ಟ್ರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಲೋಕಾಯುಕ್ತದವರು ಇದುವರೆಗೂ ಎನ್ಕ್ವೈರಿ ಮಾಡಿದಾರೆ ಅದಕ್ಕೆ ಎಲ್ಲಿ ಒಂದು ಕಡೆ ಪೊಲೀಸ್ ಫೈಲೂರ ಸರ್ ಇದು ಅಂತ ಯಾಕಂದರೆ ಇಂಥ ಒಂದು ಕೇಸಲ್ಲೂ ನೀವು ಎನ್ಕ್ವೈರಿ ಮಾಡಿದೆ ಅಂಥ ಒಂದು ಸಿಸ್ಟಮ್ ನಾಕಿಟ್ಕೊಂಡು ಇರಬೇಕು ನೋಡ್ಬಿಟ್ಟು ಹೇಳ್ತೀನಿ ನಾನು ಯಾಕೆಂದರೆ ನಿನ್ನೆ ಕೃಷ್ಣ ಬೈರೇಗೌಡ ದಿನೇಶ್ ಗೌಡ ರಾವ್ ಮತ್ತು ಸಂತೋಷ್ ಲಾಡ್ ಅವರು ಮತ್ತು ಈ ಥರ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಸೇರಿ ಟೆಸ್ಟ್ ಮಾಡಿ ಹೇಳಿದ್ದಾರೆ ಸೊ ಅದು ಇವತ್ತು ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ ಅವರಿಬ್ಬರ ಕಾಲದಲ್ಲಿ ಆಗಿರ್ತಕ್ಕಂಥ ಸೊ ಅದನ್ನು ನೋಡಬೇಕು ಫೈಲ್ ತರಿಸಿ ನೋಡಬೇಕು ಅದ್ರ ಬಗ್ಗೆ ತನಿಖೆ ಅದು ನೂರು ನೂರು ಎಕರೆ ಇರುವಂಥ ಕಾರಣಕ್ಕೋಸ್ಕರವಾಗಿ ತನಿಖೆಗೆ ಆರ್ಡರ್ ಆಗ್ತಾ ಇದೆ ತನಿಖೆ ಶುರು ಮಾಡ್ತಾ ಇದ್ದಾರೆ ಹಂಡ್ರೆಡ್ ಎಕರೆ ಎಕರೆ ಹನ್ನೊಂದು ಗುಂಟೆ ಸರಿಯಾಗಿ ಒಂದು ಎಕರೆ ಹನ್ನೊಂದು ಗುಂಟೆ ವ್ಯಾಲ್ಯೂ ಬಿಕಾಸ್ ಅದು ಬಹಳ ಇಂಪಾರ್ಟೆಂಟ್ ಜಾಗದಲ್ಲಿ ಬೆಲೆ ಬಾಳ್ತಕ್ಕಂಥ ಜಮೀನು ಅಂಥದನ್ನ ಡಿನೋಟಿಫೈ ಮಾಡಿದ್ದಾರೆ ಅದರಲ್ಲೂ ಬಾ ಬಾಮೈದನಿಗೆ ಮಾಡಿದ್ದಾರೆ ಆಮೇಲೆ ಅವರ ಅತ್ತೆ ಜಿ ಪಿ ಎ ಓಲ್ಡರ್ ಸೊ ಅಧಿಕಾರಿಗಳು ಇದು ಬರೋದಿಲ್ಲ ಸ್ವಾಧೀನ ತಗೊಂಡಾಗಿದೆ ಇದು ಅವಾರ್ಡ್ ಎಲ್ಲ ಕೊಟ್ಟಾಗಿದೆ ಅಂತ ಹೇಳಿದ್ರು ಮಾಡಿದ್ದಾರೆ ಮತ್ತೆ ಯಾರು ಸತ್ತೋಗಿದ್ದಾರೆ ಅವರ ಹೆಸರು ಮಾಡಿದ್ದಾರೆ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಹೌದು